ಕೇಂದ್ರ ಗೃಹ ಸಚಿವರಾಗಿರುವಂತಹ amitshah ಅವರನ್ನ ಭೇಟಿಯಾದಂತಹ Krpp ಪಕ್ಷದ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ Janardhan Reddy ಅವರು amitshah ಅವರು ಕರೆ ಮಾಡಿದ್ದಂತಹ ಹಿನ್ನೆಲೆಯಲ್ಲಿ Janardhan Reddy ಅವರು ಭೇಟಿ ಮಾಡಿದ್ದಾರೆ ಅಂತ ಅನ್ನುವ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. amitshah ಕರೆ ಮೇರೆಗೆ ದೆಹಲಿಗೆ ತೆರಳಿದ Janardhan Reddy ಅವರು, ಆ ಬಳಿಕ Janardhan Reddy ಅವರು amitshah ಅವರನ್ನ ಭೇಟಿಯಾಗಿದ್ದಾರೆ ಎನ್ನುವ ಮಾಹಿತಿ ಇದು ಈ ಕ್ಷಣದ ಎಕ್ಸ್ಕ್ಲೂಸಿವ್ ಬ್ರೇಕಿಂಗ್. Krpp ಪಕ್ಷದ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ Janardhan Reddy ಅವರು ಬಿಜೆಪಿ ಚಾಣಕ್ಯ ಕೇಂದ್ರ ಗೃಹ ಸಚಿವ amitshah ಅವರನ್ನ ಭೇಟಿ ಮಾಡಿದ್ದಾರೆ. Lok Sabha ಚುನಾವಣೆಯ ಹಿನ್ನೆಲೆಯಲ್ಲಿ ಈ ಒಂದು ಭೇಟಿ ಮಹತ್ವವನ್ನ ಪಡೆದುಕೊಳ್ತಾ ಇದೆ, ಮಹತ್ವವನ್ನ ಪಡೆದುಕೊಳ್ತಾ ಇದೆ ಈ ಒಂದು ಭೇಟಿ. ನಮ್ಮ ಬಳಿ ಫೋಟೋ ಕೂಡ ಇದೆ ನೋಡಿ, ಎಕ್ಸ್ಕ್ಲೂಸಿವ್ ಫೋಟೋ. amitshah ಅವರನ್ನ ಭೇಟಿ ಮಾಡಿದಂತ Janardhan Reddy ಅವರ ಎಕ್ಸ್ಕ್ಲೂಸಿವ್ ಫೋಟೋ ಇದು. Lok Sabha ಚುನಾವಣೆಯ ಹೊತ್ತಲ್ಲಿ ಕುತೂಹಲ ಮೂಡಿಸಿದ ಈ ಒಂದು ಭೇಟಿ ಏನ್ ಚರ್ಚೆ ಆಗಿರ್ಬೋದು, ಯಾವ ಕಾರಣಕ್ಕೋಸ್ಕರ amitshah ಅವರು ಕರೆ ಮಾಡಿ Janardhan Reddy ಅವರನ್ನ ಕರೆಸಿಕೊಂಡು ಭೇಟಿ ಮಾಡಿದ್ದಾರೆ ಎನ್ನುವ ವಿಚಾರ ಇನ್ನಷ್ಟೇ ತಿಳಿದುಕೊಳ್ಬೇಕು. ಬಳ್ಳಾರಿಯಿಂದ ಶ್ರೀರಾಮುಲು ಅವರ ಹೆಸರು ಘೋಷಣೆ ಆಗಿದೆ ಬಿಜೆಪಿ ಅಭ್ಯರ್ಥಿ ಅಂತ ಹೇಳಿ. ಮತ್ತೊಂದು ಕಡೆ amitshah ಅವರು Janardhan Reddy ಅವರಿಗೆ ಕರೆ ಮಾಡಿ ದೆಹಲಿಗೆ ಬರುವಂತೆ ತಿಳಿಸಿ ದೆಹಲಿಯಲ್ಲಿ ಭೇಟಿ ಮಾಡಿದ್ದಾರೆ. ಏನ್ ಕಾರಣ ಅನ್ನೋದು ಇನ್ನಷ್ಟೇ ಮಾಹಿತಿ ಲಭ್ಯವಾಗಬೇಕು. ಆದರೆ ಈ ಒಂದು ಭೇಟಿ ಮಹತ್ವವನ್ನ ಪಡೆದುಕೊಂಡಿದೆ. Janardhan Reddy ಅವರನ್ನ NDAಗೆ ಆಹ್ವಾನವನ್ನ ಮಾಡೋದಕ್ಕೆ amitshah ಅವರು ಮುಂದಾದ್ರ. ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನ್ನ ಬೆಂಬಲಿಸಿದ್ದಂಥ Janardhan Reddy ಅವರು ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನ್ನ ಬೆಂಬಲಿಸಿದ್ರು. ಈಗ NDA ಜೊತೆ ಮೈತ್ರಿ ಮಾಡ್ಕೊಳ್ತಾರ Krpp ಪಕ್ಷವನ್ನ Janardhan Reddy ಅವರು? ಗೊತ್ತಿಲ್ಲ. ಚರ್ಚೆಗಳು ಶುರುವಾಗಿದೆ ರಾಜಕೀಯ ಪಡಸಾಲೆಯಲ್ಲಿ. ಭಾರಿ ಕುತೂಹಲ ಮೂಡಿಸಿದಂತಹ Janardhan Reddy ಹಾಗೂ amitshah ಅವರ ಭೇಟಿ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ರೇಡ್ ಆಗಿರುವಂತಹ ವಿಜಯ್ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ವಿಜಯ್, ಯಾವ ಕಾರಣಕ್ಕೋಸ್ಕರ ಈ ಭೇಟಿ ಆಗಿರೋದು?
ನಾಗೇಂದ್ರ ಬಾಬು, ಮಹತ್ವದ ಬೆಳವಣಿಗೆಯಲ್ಲಿ Janardhan Reddy amitshah ಅವರನ್ನ ಭೇಟಿಯಾಗಿರುವಂಥದ್ದು ಸಾಕಷ್ಟು ಕುತೂಹಲದ ಜೊತೆಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರ ಇರುವಂಥದ್ದು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಬಿಜೆಪಿ ಪಕ್ಷಕ್ಕೆ ಬಹುತೇಕವಾಗಿ ಸೇರ್ಪಡೆ ಆಗುವಂತ ಸಂಬಂಧಪಟ್ಟಂತೆ ಅಥವಾ ಪಕ್ಷದ ಜೊತೆ ಒಂದು ವಿಲೀನ ಇರ್ಬೋದು ಅಥವಾ ಪಕ್ಷದ ಜೊತೆ ಏನು ಸಂಬಂಧಪಟ್ಟ ಮೈತ್ರಿ ಸಂಬಂಧಪಟ್ಟಂತೆ ಕೂಡ ಒಂದಷ್ಟು ಸಮಾಲೋಚನೆ ನಡೀತಾ ಇತ್ತು. ಇದರ ಬೆನ್ನಲ್ಲೇ ಕೂಡ ಈಗ ಭೇಟಿಯಾಗಿರುವಂಥದ್ದು ಅಂದ್ರೆ Lok Sabha ಚುನಾವಣೆಯ ದೃಷ್ಟಿಯ ಹಿನ್ನೆಲೆಯಲ್ಲಿ. ಯಾಕಂದ್ರೆ ಆ ಭಾಗದಲ್ಲಿ ಈಗ ಯಾಕಂದ್ರೆ ಒಬ್ಬರು ಶಾಸಕರನ್ನು ಹೊಂದಿರುವಂಥದ್ದು ಮತ್ತು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜನರಲ್ಲಿ ತಮ್ಮ ಪಕ್ಷದಿಂದ ಸ್ಪರ್ಧೆ ಮಾಡುವ ಮೂಲಕ ಅಭ್ಯರ್ಥಿಗಳ ಬಿಜೆಪಿಗೆ ಒಂದಷ್ಟು ಹೊಡೆತವನ್ನು ಕೊಟ್ಟಿದ್ರು. Lok Sabha ಚುನಾವಣೆಯಲ್ಲಿ ಮತಗಳು ಚದರದ ರೀತಿಯಲ್ಲಿ ಬಿಜೆಪಿಗೆ ಅನುಕೂಲ ಆಗುವ ರೀತಿಯಲ್ಲಿ ಒಂದಷ್ಟು ಸಮಾಲೋಚನೆ ನಡೆದಿರುವಂಥದ್ದು. ಈ ಹಿನ್ನೆಲೆ Lok Sabha ಚುನಾವಣೆಯ ದೃಷ್ಟಿಯ ಹಿನ್ನೆಲೆಯಲ್ಲಿ amitshah ಅವರು Janardhan Reddy ಅವರ ಬೆಂಬಲ ಕೋರಿದ್ರ ಅಥವಾ Lok Sabha ಚುನಾವಣೆಗೆ ಬಿಜೆಪಿ ಪರವಾಗಿ ಕೆಲಸ ಮಾಡುವ ಸಂಬಂಧಪಟ್ಟಂತೆ ಮನವಿ ಮಾಡಿದ್ರ, ಚರ್ಚೆ ಆಯ್ತಾ ಅನ್ನುವಂಥದ್ದು ಬಹಳ ಸಾಕಷ್ಟು ಪ್ರಾಮುಖ್ಯತೆ ಪಡ್ಕೊಂಡಿರುವಂಥದ್ದು. republic Kannada ಕ್ಕೆ ಮೂಲಗಳ ಮಾಹಿತಿ ಪ್ರಕಾರ Lok Sabha ಚುನಾವಣೆಯಲ್ಲಿ ಬಿಜೆಪಿ ಪರ ಕೆಲಸ ಮಾಡುವ ಸಂಬಂಧಪಟ್ಟಂತೆ ಬಿಜೆಪಿ ಅಭ್ಯರ್ಥಿಗಳ ಗೆಲುವಿಗೆ ಸಹಕಾರ ಕೋರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಭೇಟಿ ಇಂದು ಆಗಿರುವಂಥದ್ದು. ಭೇಟಿಯ ಬಳಿಕ Janardhan Reddy ಏನೆಲ್ಲ ಚರ್ಚೆ ನಡೆಸಿದ್ರು, ಏನೆಲ್ಲ ಮಾಹಿತಿ ಬಂತು ಅಥವಾ ಅಂದ್ರೆ ಏನೆಲ್ಲ ಕೂಡ amitshah ಅವರು ಮನವಿ ಮಾಡಿದ್ರು ಅಥವಾ amitshah ಅವರ ಜೊತೆ ಏನೆಲ್ಲ ಚರ್ಚೆ ಆಯ್ತು ಅನ್ನುವಂಥದ್ದು ಒಂದಷ್ಟು ಕುತೂಹಲಕಾರಿ ವಿಚಾರ ಇರುವಂಥದ್ದು. ಅದು ಒಂದೊಂದು ಬಹಳ ಸ್ಪಷ್ಟ ಒಂದು ರೀತಿಯಲ್ಲಿ ಮಹತ್ವದ ಬೆಳವಣಿಗೆ ನಡೆದಿರುವಂಥದ್ದು. Nagendra Babu.
Okay, thank you Vijay ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, amitshah ಅವರನ್ನ ಭೇಟಿ ಮಾಡಿದ್ದಾರೆ Janardhan Reddy ಅವರು. ಕುತೂಹಲ ಅಂತೂ ಇದ್ದೇ ಇದೆ. NDA ಜೊತೆ ಅವರು ಮೈತ್ರಿ ಮಾಡ್ಕೊಳ್ತಾರ Krpp ಪಕ್ಷವನ್ನ ಅನ್ನೋದು ಗೊತ್ತಿಲ್ಲ. ಇನ್ಸೈಡ್ ಮಾಹಿತಿ ನಿಮಗೆ ಮುಂದಿನ ಹಂತದಲ್ಲಿ ಕೊಡ್ತೀವಿ.